ಮಕ್ಕಳು ಇಷ್ಟಪಟ್ಟು ತಿನ್ನುವಂಥ ಬೇಬಿ ಕಾರ್ನ್ ಮಂಚೂರಿ ಮಾಡೋ ರೆಸಿಪಿನ ನಿಮಗೆ ತೋರಿಸ್ತಿದ್ದೀನಿ. ನಮಸ್ಕಾರ ವೀಕ್ಷಕರಿಗೆ, Sharma's Kitchen ಗೆ ಸ್ವಾಗತ ಸುಸ್ವಾಗತ. ಬೇಬಿ ಕಾರ್ನ್ ಅರ್ಧ ಕೆ ಜಿ ತೊಗೊಂಡಿದ್ದೀವಿ. ಬೇಬಿ ಕಾರ್ನ್ ನಾವು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದು ನಾಲ್ಕೈದು ಜನಕ್ಕೆ ಸಾಕಾಗ್ಬೋದು. ಬೇಬಿ ಕಾರ್ನ್ ಹೋಟ್ಲಲ್ಲಿ ಈ ಥರ ಕಟ್ ಮಾಡ್ತಾರೆ. ಈ ಥರ ಕಟ್ ಮಾಡಿದ್ರೆ ಬೇಬಿ ಕಾರ್ನ್ ಪುಡಿ ಪುಡಿ ಆಗುತ್ತೆ. ನೀವು ನಿಮ್ಗೆ ಇಷ್ಟ ಆಗೋ ರೀತಿ ಕಟ್ ಮಾಡಿ ಇಟ್ಕೊಳ್ಳಿ. ಬೇಬಿ ಕಾರ್ನ್ ಹಿಡಿಯೋ ಅಂತ ಒಂದು ಪಾತ್ರೆ ತೊಗೊಂಡು ಅದರಲ್ಲಿ ಅಂದಾಜು ಒಂದು ಮುಳುಗೋಷ್ಟು ನೀರು ಹಾಕಿ ಕಾಯಕ್ಕಿಡಿ. ನೀರು ಕಾದ್ಮೇಲೆ ಹಚ್ಚಿದ ಬೇಬಿ ಕಾರ್ನ್ನ ನೀರಿಗೆ ಹಾಕಿ. ಬೇಬಿ ಕಾರ್ನ್ ಮಂಚೂರಿನ ಹೋಟ್ಲಲ್ಲಿ ಬೇಯಿಸದೆ ಮಾಡ್ತಾರೇನೋ, ಇದು ತಿಂದರೆ ಹೊಟ್ಟೆ ನೋವು ಬರುತ್ತೆ ಅಂತ ನಮ್ಮ ತಂದೆ ತಾಯಿ ಇದನ್ನು ದನಕ್ಕೆ ಹಾಕೋದು ಅಂತ ಹೇಳ್ತಿದ್ರು. ಆದರೆ ಈಗಿನ ಮಕ್ಕಳು ಗೋಬಿಲಿ ಹುಳ ಇರುತ್ತೆ ಅಂತ ಇದನ್ನು ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ನಾವು ಇದನ್ನು ಬೇಯಿಸ್ತಾ ಇದ್ದೀವಿ. ಅರಿಶಿನ ಸ್ವಲ್ಪ ಹಾಕಿ ನೀರು ಕುದಿಯಕ್ಕೆ ಬಿಡಿ. ನೀರು ಕುದಿಯೋವಾಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು ಐದಾರು ನಿಮಿಷ ಚೆನ್ನಾಗಿ ಬೇಯಿಸಿ ಜರಡೀಲಿ ಬಸ್ದಿಡಿ. ಬೇಬಿ ಕಾರ್ನ್ ಕೋಟಿಂಗ್ಗೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಮೈದಾ ಹಿಟ್ಟು ಅರವತ್ತು ಪರ್ಸೆಂಟು, ಕಾರ್ನ್ಫ್ಲೋರ್ ನಲ್ವತ್ತು ಪರ್ಸೆಂಟ್ ಹಾಕಿದ್ರೆ ಮೀಡಿಯಮ್ ಆಗಿ ಕ್ರಿಸ್ಪಿ ಆಗಿರುತ್ತೆ. ಫಿಫ್ಟಿ ಫಿಫ್ಟಿ ಹಾಕಿದ್ರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ. ನೀವು ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ. ಎರಡೂ ಹಿಟ್ಟುಗಳನ್ನು ಜರಡಿ ಮಾಡಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಹಸಿಮೆಣಸಿನ ಪುಡಿ ಎರಡರಿಂದ ಎರಡೂವರೆ ಸ್ಪೂನ್ ಹಾಕಿ, ಚಿಟಿಕೆ ಅರಿಶಿನ ಹಾಕಿ ಹಿಟ್ಟನ್ನು ಚೆನ್ನಾಗಿ ಬೆರೆಸಿಟ್ಟಿದ್ದೀನಿ. ಈ ಥರ ಬೆರೆಸಿಟ್ಕೊಂಡು ಬೇಕಾದಾಗ ಹಿಟ್ಟನ್ನು ಉಪಯೋಗಿಸ್ಕೋಬೋದು. ಈಗ ಹಿಟ್ಟು ರೆಡಿಯಾಗಿದೆ. ನೀರಿಳಿದ ಬೇಬಿ ಕಾರ್ನ್ ತುಂಡುಗಳನ್ನು ಒಂದು ಬೌಲ್ಗೆ ಹಾಕಿ ನೋಡಿ, ಈ ಥರ ಮೆತ್ತಗೆ ಚೆನ್ನಾಗಿ ಬೆಂದಿದೆ. ಆಮೇಲೆ ರೆಡಿ ಮಾಡಿದ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಅದ್ರ ಮೇಲೆ ಹಾಕಿ ಚೆನ್ನಾಗಿ ಕೋಟಿಂಗ್ ಆಗೋ ಥರ ಬೆರೆಸ್ಕೋಬೇಕು. ಕೋಟಿಂಗ್ ಮಾಡಿದ್ಮೇಲೆ ಒಂದು ಕಡೆ ಇಟ್ಕೊಳ್ಳಿ. ಅದೇ ಬೌಲ್ಗೆ ಸ್ವಲ್ಪ ಹಿಟ್ಟಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಂಟೆಗಳಿಲ್ದಂತೆ ಚೆನ್ನಾಗಿ ಕಲಸಿ ಚೆನ್ನಾಗಿ ಕಲಸಿ ಈ ಥರ ಕನ್ಸಿಸ್ಟೆನ್ಸಿ ಬರಲಿ. ಕನ್ಸಿಸ್ಟೆನ್ಸಿ ಬಂದಮೇಲೆ ಬೇಬಿ ಕಾರ್ನ್ ತುಂಡುಗಳನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಕೋಟ್ ಮಾಡಿ. ಈಗೆಲ್ಲ ಚೆನ್ನಾಗಿ ಕೋಟ್ ಆಗಿದೆ ನೋಡಿ. ಬಾಣಲೆಗೆ ಎಣ್ಣೆ ಹಾಕಿ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದೊಂದೇ ಪೀಸ್ ಎಣ್ಣೆಗೆ ಹಾಕಿದ್ರೆ ಅದು ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ಜಾಸ್ತಿ ತಗೊಂಡು ಒಂದೇ ಸತಿ ಹಾಕಿದ್ರೆ ಎಲ್ಲ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ಇದು ಕರೆದ ಮೇಲೆ ಬರೀ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ತಿಂದು ನೋಡಿ. ಉಪ್ಪು ಖಾರ ಕಡಿಮೆ ಇದ್ದರೆ ಸೇರಿಸ್ಕೋಬೋದು ಹಿಟ್ಟಿಗೆ, ಇಲ್ದಿರ ಇದ್ದರೆ ಮಂಚೂರಿ ಮಾಡೋವಾಗ ಉಪ್ಪು ಖಾರ ಕಡಿಮೆ ಜಾಸ್ತಿ ಆಗಿದ್ದರೆ ಅದಕ್ಕೆ ಹಾಕಿ ಸರಿ ಮಾಡ್ಕೋಬೋದು. ಬೇಬಿ ಕಾರ್ನ್ ಕರಿಯೋವಾಗ ಅರ್ಧ ಬೆಂದ ಮೇಲೆ ತೆಗೆದಿಟ್ಕೋಬೇಕು. ನೋಡಿ, ಈಗ ಅರ್ಧ ಬೆಂದಿದೆ, ತೆಗೆದಿದ್ದೀನಿ. ಇನ್ನೂ ಉಳಿದ ಬೇಬಿ ಕಾರ್ನ್ ಇದ್ದರೆ ಅದನ್ನು ಕರೆದು ಅರ್ಧ ಬೆಂದ ಮೇಲೆ ಅದನ್ನು ತೆಗೆದಿಟ್ಕೊಳ್ಳಿ.
ಎಣ್ಣೆ ಸ್ವಲ್ಪ ಕಾಯಿಸಿ ಅರ್ಧ ಬೆಂದಿರೋ ಎಲ್ಲ ಬೇಬಿ ಕಾರ್ನನ್ನು ಎಣ್ಣೆಗೆ ಹಾಕಿ ಡಬಲ್ ಫ್ರೈ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಬೇಬಿ ಕಾರ್ನ್ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ. ಎಣ್ಣೆ ಬುರುಗ್ ಬರೋದು ಕಡಿಮೆ ಆದಮೇಲೆ ಬಸಿಯ ಬಟ್ಲಿಗೆ ಹಾಕೋವಾಗ ನೋಡಿ ಈ ಥರ ಶಬ್ದ ಬರುತ್ತೆ. ಮಂಚೂರಿ ಮಾಡೋಕ್ಕೆ ಈರುಳ್ಳಿ, ದೊಣ್ಣೆಮೆಣಸಿನ್ಕಾಯಿನ ಈ ಥರ ಸ್ಕ್ವೇರ್ ಸ್ಕ್ವೇರ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಸ್ಕ್ವೇರ್ ಸ್ಕ್ವೇರ್ ಆಗಿ ಕಟ್ ಮಾಡಿ ಇಟ್ಕೊಳ್ಳೋದ್ರಿಂದ ಫೋರ್ಕ್ಗೆ, ಟೂತ್ಪಿಕ್ಗೆ ಚುಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಒಂದು ಹಸಿಮೆಣಸಿನ್ಕಾಯಿ ಚಿಕ್ಕ ಚಿಕ್ಕ ಕತ್ತರಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಚ್ಚಿಟ್ಕೊಂಡಿದ್ದೀನಿ. ಒಲೆ ಮೇಲೆ ಒಂದು ಬಾಣಲೆ ಇಡಿ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ. ಎಣ್ಣೆ ಕಾದ್ಮೇಲೆ ಹಸಿಮೆಣಸಿನ್ಕಾಯಿ ಹಾಕಿ ಕೈಯಾಡಿಸಿ. ಈರುಳ್ಳಿ ಹಾಕಿ ಕೈಯಾಡಿಸ್ಕೊಳ್ಳಿ. ಕ್ಯಾಪ್ಸಿಕಮ್ ಹಾಕಿ ಕೈಯಾಡಿಸಿ. ಈರುಳ್ಳಿ ಕ್ಯಾಪ್ಸಿಕಮ್ ಸ್ವಲ್ಪ ಬಾಡಲಿ. ಎಲ್ಲ ಫ್ರೈ ಆದಮೇಲೆ ಆಲ್ ಇನ್ ಒನ್ ಬೆಳ್ಳುಳ್ಳಿ ಕೆಂಪು ಚಟ್ನಿ ಒಂದೂವರೆ ಸ್ಪೂನ್ ಹಾಕಿ. ನೀವು ಖಾರ ಜಾಸ್ತಿ ತಿನ್ನೋದಾದರೆ ಇನ್ನೂ ಅರ್ಧ ಸ್ಪೂನ್ ಸೇರಿಸ್ಕೊಳ್ಳಿ. ಹುರೀರಿ. ನಾನು ಬೆಳ್ಳುಳ್ಳಿ ಶುಂಠಿ ಎಕ್ಸ್ಟ್ರಾ ಹಾಕಿಲ್ಲ. ನಮಗೆ ಆಲ್ ಇನ್ ಒನ್ ಬೆಳ್ಳುಳ್ಳಿ ಕೆಂಪು ಚಟ್ನಿಲಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಸಾಕಾಗೋಷ್ಟಿದೆ. ನಾನು ಆಲ್ ಇನ್ ಒನ್ ಬೆಳ್ಳುಳ್ಳಿ ಕೆಂಪು ಚಟ್ನಿನ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ನೋಡಬೇಕಾದ್ರೆ I button ಮೇಲೆ ಕ್ಲಿಕ್ ಮಾಡಿ. ಹುರಿದ ಮೇಲೆ ಸ್ವಲ್ಪ ನೀರು ಸೇರಿಸಿ ಕೈಯಾಡಿಸಿ. ನಾವು ಮನೆಯಲ್ಲಿ ಮಾಡಿದ ಸಾಸು ಮೀಡಿಯಮ್ ಸೈಜ್ ಸೌಟಿಂದ ಒಂದೂವರೆ ಸೌಟ್ ಹಾಕಿದ್ದೀನಿ. ಹಾಕಿದ್ಮೇಲೆ ಕೈಯಾಡಿಸಿ ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕಿ. ಈರುಳ್ಳಿ ಕ್ಯಾಪ್ಸಿಕಮ್ ಬೇಕಾಗುವಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನಾವು ಕರೆದ ಬೇಬಿ ಕಾರ್ನ್ ರುಚಿಯಾಗಿತ್ತು ಅಂತ ಅರ್ಧ ತಿಂದ್ಬಿಟ್ಟಿದ್ದೀವಿ. ಉಳಿದ ಅರ್ಧ ನಾ ಮಂಚೂರಿಗೆ ಹಾಕ್ತಿದ್ದೀನಿ. ಮಂಚೂರಿಗೆ ಹಾಕಿದ್ಮೇಲೆ ಫುಲ್ ಫ್ಲೇಮ್ ಇಟ್ಕೊಳ್ಳಿ. ಎಲ್ಲ ಚೆನ್ನಾಗಿ ಬೆರೆಸ್ಕೊಳ್ಳಿ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಉದುರಿಸಿ ಕಲಸಿದ್ರೆ ಬೇಬಿ ಕಾರ್ನ್ ಮಂಚೂರಿ ರೆಡಿ. ನೋಡಿ, ನೋಡೋಕೆ ತುಂಬ ಚೆನ್ನಾಗಿದೆ. ಬಾಯಲ್ಲಿ ನೀರು ಉರ್ತಾ ಇದೆ. ಪ್ಲೇಟ್ಗೆ ಹಾಕಿ ಕೊತ್ತಂಬರಿ ಸೊಪ್ಪು ಉದುರಿಸಿ ಮಕ್ಳಿಗೆ ಕೊಡಿ. ನೀವು ತಿಂದು ನೋಡಿ. ಈ ರೆಸಿಪಿ ಟ್ರೈ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.